ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ. ಇದೇ ತಿಂಗಳು ಹದಿನಾರನೇ ತಾರೀಕು ಆಗಸ್ಟಲ್ಲಿ ಸೂರ್ಯ ಕಟಕ ರಾಶಿಯಿಂದ ಸ್ವರಾಶಿ ಅಂದರೆ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಮುಂದಿನ ತಿಂಗಳು ಅಂದರೆ ಸೆಪ್ಟೆಂಬರ್ ಹದಿನಾರನೇ ತಾರೀಕುವರೆಗೂ ಸಹಿತ ಸಿಂಹರಾಶಿಯಲ್ಲಿರ್ತಕ್ಕಂಥದ್ದು ಸೂರ್ಯ ಅಂತ ನೋಡಿದ್ವಿ. ಈ ಸೂರ್ಯ ನಾವು ಗ್ರಹಗಳ ರಾಜ ಅಂತ ಕೂಡ ಕರೆದ್ವಿ. ರಾಜಯೋಗವನ್ನು ಕೊಡ್ತಕ್ಕಂಥದ್ದು ಸೂರ್ಯ. ತನ್ನ ಸ್ವಂತ ಮನೆಯಲ್ಲಿ ಯಾರಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ ಸೂರ್ಯ. ಆತ್ಮಕಾರಕ ಸೂರ್ಯ, ಹಾಗೆ ಆರೋಗ್ಯಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಾವು ಪಂಚಮ ಸ್ಥಾನ ನೋಡಿದ್ವಿ, ಪೂರ್ವ ಪುಣ್ಯ ಸ್ಥಾನ ಅಂತ ನೋಡಿದ್ವಿ, ರಾಜಕೀಯ ಬಲ ಅಂತ ನೋಡಿದ್ವಿ, ರಾಜಯೋಗ, ಅಷ್ಟದ್ರವ್ಯ ಎಲ್ಲವನ್ನ ಸೂರ್ಯನಿಂದ ನೋಡ್ತೀವಿ. ಸೂರ್ಯನ ತತ್ವ ಜಾತಕದಲ್ಲಿ ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ಬಹಳ ಮುಖ್ಯವಾಗಿ ಅವನ ಜಾತಕ ಉತ್ಕೃಷ್ಟವಾಗ್ತದೆ ಅಂತ ಹೇಳ್ತಾರೆ. ಯಾಕೆಂದರೆ ರಾಜನೇ ಬ್ಯೂಟಿಫುಲ್ ಆಗಿದ್ದರೆ ಇನ್ನು ಮಿಕ್ಕ ವಿಚಾರಗಳನ್ನು ನೋಡ್ಬೋದು. ನಿಜವಾಗ್ಲೂ ರಾಜ ಅತ್ಯಂತ ಪ್ರಭಾವಶಾಲಿಯಾಗಿದ್ದಾಗೆ ರಾಜನ ಆಶೀರ್ವಾದನೇ ನಿಮಗೆ ಸಿಕ್ತು ಅಂದರೆ ನಿಮಗೆ ಅಷ್ಟದ್ರವ್ಯ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ, ಆ ಕೆಲಸ ಸ್ಥಾನದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ಎಲ್ಲವನ್ನ ಅದೇ ರಾಜ ಯಾರಿಗೆ ಕೆಟ್ಟವನಾಗ್ತಾನೆ ಅಂತಕ್ಕಂಥದ್ದು ನೋಡುತ್ತೆ. ಅಷ್ಟದ್ರವ್ಯಗಳನ್ನು ಯಾರಿಗೆ ಕಳ್ಕೊಳ್ತಕ್ಕಂಥದ್ದು ನಾವು ನೋಡ್ತೀವಿ. ಉತ್ಕೃಷ್ಟವಾಗಿ ಪ್ರತಿ ದ್ವಾದಶ ರಾಶಿಗಳಿಗೆ ಯಾರಿಗೆ ರಾಜಯೋಗ ಇರ್ತಕ್ಕಂಥದ್ದಿರುತ್ತೆ, ಯಾರಿಗೆ ಅಷ್ಟದ್ರವ್ಯ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ, ಯಾರಿಗೆ ತಮ್ಮ ಪೂರ್ವ ಪುಣ್ಯ ಫಲವಾಗಿ ಸರ್ಕಾರಿ ನೌಕರಿ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಈ ಒಂದು ಮಾಸದಲ್ಲಿ ಅಂದರೆ ಈ ಒಂದು ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಬರ್ತಕ್ಕಂಥ ಒಂದು ತಿಂಗಳು ಯಾರ ಜಾತಕದಲ್ಲಿ ಸೂರ್ಯದಶ ಸೂರ್ಯ ಭುಕ್ತಿ ನಡೀತಾ ಇದೆಯೋ, ನಿಮ್ಮ ಕುಂಡಲಿಯಲ್ಲಿ ಸೂರ್ಯನ ಯಾವ ಸ್ಥಾನದಲ್ಲಿದ್ದಾನೆ, ಇವೆಲ್ಲವನ್ನ ನೋಡಿಕೊಂಡು ನಿಮ್ಮ ಕ್ಷೇತ್ರ ಫಲದ ಆಧಾರದ ಮೇಲೆ ನಿಜವಾಗ್ಲೂ ನಿಮಗೆ ಅಷ್ಟದ್ರವ್ಯ ಪ್ರಾಪ್ತಿ ಆಗೋದ್ರಲ್ಲಿ ಯಾವುದೇ ಆದಂಥ ಅನುಮಾನನೇ ಬೇಡ. ಹಾಗಾದರೆ ಈ ದ್ವಾದಶ ರಾಶಿಗಳಿಗೆ ಯಾರಿಗೆ ರಾಜಯೋಗದ ಬಲ ಅಂತ ನೋಡೋಣ, ನೋಡ್ಕೊಂಬರೋಣ. ಮೊದಲ ವಿಚಾರವಾಗಿ ನಮಗೆ ಮೇಷರಾಶಿ ಮೇಷಲಗ್ನದವ್ರಿಗೆ ಅತ್ಯಂತ ರಾಜಯೋಗದ ಕಾಲ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸುಲಲಿತವಾಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಜಾತಕದಲ್ಲಿ ಸೂರ್ಯ ಏನಾದರೂ ದಶಮ ಸ್ಥಾನದಲ್ಲಿದ್ದು ಸರ್ಕಾರಿ ಕೆಲಸ ಯೋಗ ನಾನು ಟ್ರೈ ಮಾಡ್ತಾ ಇದ್ದೇನೆ, ಅಥವಾ ನಿಮ್ಮದು ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಅಥವಾ ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ ಇತ್ತು, ಅಥವಾ ನಿಮ್ಮ ಪ್ರೀತಿಯಲ್ಲಿ ಕೊರತೆ ಇತ್ತು, ಇವೆಲ್ಲ ವಿಚಾರಗಳು ನಿಮ್ಮ ಜಾತಕದ ಪ್ರಕಾರ ನಿಮ್ಮ ವಿಶೇಷವಾಗಿರ್ತಕ್ಕಂಥ ಈ ರಾಜಯೋಗದಿಂದ ಸಕಲ ದ್ರವ್ಯ ಪ್ರಾಪ್ತಿ. ಮೇಷರಾಶಿಯವರಿಗೆ ಲಾಟ್ರಿ, ಮ್ಯಾಕ್ಸಿಮಮ್ ಲಾಟ್ರಿ ಹೊಡಿತಕ್ಕಂಥದ್ದಿರುತ್ತೆ. ಆ ಲಾಟ್ರಿ ಶುಭವನ್ನು ಜಾತಕದಲ್ಲಿ ಸೂರ್ಯ ಹನ್ನೊಂದರ ಭಾವದಲ್ಲಿ ಇದ್ದು ನಿಮ್ಮ ಜಾತಕ ಒಳ್ಳೆಯ ಸ್ಥಾನದಲ್ಲಿದ್ದರೆ ಸೂರ್ಯ ನಿಜವಾಗ್ಲೂ ನಿಮಗೆ ಅತ್ಯಂತ ಶುಭದ ಕಾಲ, ಎರಡು ಮಾತೇ ಇಲ್ಲ. ಈ ತಿಂಗಳು ನಿಮಗೆ ಅತ್ಯಂತ ರಾಜಯೋಗ, ರಾಜಕೀಯ ಯೋಗ ಎಲ್ಲ ಸ್ಥಾನವನ್ನು ಕೊಡುತ್ತೆ. ಅದೇ ರೀತಿಯಾಗಿ ವೃಷಭ ರಾಶಿಯವರಿಗೆ ಚತುರ್ಥಾಧಿಪತಿ ಚತುರ್ಥದಲ್ಲಿ ಎಂಬತ್ತು ಭಾಗದಷ್ಟು ನಿಮಗೆ ಉತ್ತಮ ಸ್ಥಾನವನ್ನು ಕೊಡುತ್ತೆ. ಚತುರ್ಥ ಭಾವ ನೋಡಿ ನಿಮಗೆ ವಾಹನ ಖರೀದಿ ಯೋಗವನ್ನು ಕೊಡುತ್ತೆ, ಮನೆ ಖರೀದಿ ಯೋಗವನ್ನು ಕೊಡುತ್ತೆ, ತಂದೆಯಿಂದ ಸುಖದ ಪ್ರಾಪ್ತಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ನಿಮಗೂ ಒಂದು ರೀತಿಯಾಗಿ ವಿಶೇಷವಾಗಿರ್ತಕ್ಕಂಥ ಲಾಭಗಳು, ಸೌಲಭ್ಯಗಳು ಸಿಗ್ತಕ್ಕಂಥದ್ದಿರುತ್ತೆ. ಆದರೆ ಮೇಷರಾಶಿ ಮೇಷಲಗ್ನಕ್ಕಿನ್ನ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಕೊಂಚ ಸ್ವಲ್ಪ ಮಟ್ಟಿಗೆ ಕಡಿಮೆ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಚತುರ್ಥ ಭಾವ ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಲಾಭಗಳು ಸಿಗ್ತಕ್ಕಂಥದ್ದು ನಾವು ನೋಡ್ತೀವಿ. ಈ ಒಂದು ಕಾರ್ಯಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸುಖಸ್ಥಾನವಾಗಿರ್ತಕ್ಕಂಥ ಸೂರ್ಯ ಅತ್ಯಂತ ಶುಭವನ್ನು ತಂದುಕೊಡೋದ್ರಲ್ಲಿ ಯಾವುದೇ ಆದಂಥ ಮಾತಿಲ್ಲ. ನಾಲ್ಕರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಆಸ್ತಿ ಅಥವಾ ರಿಯಲ್ ಎಸ್ಟೇಟು ಈ ಒಂದು ವಿಚಾರದಲ್ಲಿ ನಿಜವಾಗ್ಲೂ ನಿಮಗೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ವರೆಗೂ ಲಾಭವನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರಿಗೆ ನೋಡಿ, ಮಿಥುನ ರಾಶಿಯವರಿಗೆ ತೃತೀಯ ಕಾರ್ಯಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಅತ್ಯುನ್ನತವಾಗಿರ್ತಕ್ಕಂಥ ಮಹತ್ವ. ನೋಡಿ, ಬರವಣಿಗೆ ಕ್ಷೇತ್ರದಲ್ಲಿದ್ದೀರಿ, ಮೀಡಿಯಾ ಕ್ಷೇತ್ರದಲ್ಲಿದ್ದೀರಿ, ಅಥವಾ ನೀವು ಟ್ರಾವೆಲಿಂಗ್ ಒಂದು ಕ್ಷೇತ್ರ ಅಂದರೆ ಈ ವಾಹನ ಒಂದು ಕ್ಷೇತ್ರದಲ್ಲಿ ಡ್ರೈವಿಂಗ್ ಅಥವಾ ಯಾವುದಾದ್ರೂ ಟ್ರಾನ್ಸ್ಫರ್ ಕ್ಷೇತ್ರದಲ್ಲಿದ್ದವ್ರಿಗೆ ಅತ್ಯಂತ ಶುಭದ ಕಾಲ. ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ತೃತೀಯ ಭಾವ ಅಂದರೆ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಮಿಥುನ ರಾಶಿಯವರಿಗೆ ಸೂರ್ಯದಶ ಸೂರ್ಯ ಭುಕ್ತಿಯಲ್ಲಿ ಕೊಡ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ ಕಟಕ ರಾಶಿ ಕಟಕ ಲಗ್ನದವರಿಗೆ ನಿಜವಾಗ್ಲೂ ತಮ್ಮ ವ್ಯಾಪಾರ ವಹಿವಾಟುಗಳು, ಹಾಗೆ ಮನೆಯ ಕ್ಷೇತ್ರ, ವಿದ್ಯಾಕ್ಷೇತ್ರ, ಯಾವುದೇ ಒಂದು ಹಣಕಾಸಿನ ಕ್ಷೇತ್ರದಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಈ ಒಂದು ಸಮಯದಲ್ಲಿ ಹೆಚ್ಚಳವಾಗ್ತಕ್ಕಂಥದ್ದು ನಾವು ನೋಡ್ತೇವೆ. ಯಾರು ಕಟಕ ರಾಶಿ ಸ ರಾಶಿಯಲ್ಲಿದ್ದೀರೋ, ಕಟಕ ಲಗ್ನದಲ್ಲಿದ್ದೀರೋ, ನಿಜವಾಗ್ಲೂ ಸಿಂ ಸೂರ್ಯ ದಶ ನಡೀತಾ ಇದೆ, ಕುಟುಂಬಕ್ಕೆ ಹೊಸ ಅತಿಥಿಗಳ ಆಗಮ, ಮದುವೆ ಯೋಗ ಬರ್ತಕ್ಕಂಥದ್ದಿರುತ್ತೆ. ನಿಮ್ಮ ವ್ಯಾಪಾರ ವಹಿವಾಟುಗಳು ಲಾಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಜಾತಕದಲ್ಲಿ ಸೂರ್ಯನ ಮಹತ್ವ ಶುಭವನ್ನು ಇದ್ದಾಗ ಮ್ಯಾಕ್ಸಿಮಮ್ ಈ ಗೋಚಾರ ಫಲ ನಿಮಗೆ ಮೂವತ್ತು ಪರ್ಸೆಂಟ್ ಆಗಿ ನೂರಕ್ಕೆ ನೂರು ಭಾಗ ನಿಮ್ಮ ಅಭಿವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ಅದೇ ರೀತಿಯಾಗಿ ಸಿಂಹ ರಾಶಿಯವರ ಒಂದು ಸಿಂಹರಾಶಿ ಸಿಂಹಲಗ್ನದ ಸೂರ್ಯನ ಸಂಚಾರ ಅತ್ಯಂತ ಯೋಗವನ್ನು, ರಾಜಯೋಗವನ್ನು ಕೊಡುತ್ತೆ. ನಿಮ್ಮ ಯಾವುದೇ ಕೆಲಸಗಳು, ಸರ್ಕಾರಿ ಕೆಲಸಗಳು ಅಭಿವೃದ್ಧಿ ಬರ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ನಿಮ್ಮ ಒಂದು ಯಾವುದೇ ಕೆಲಸಗಳು ಅಭಿವೃದ್ಧಿ ಬರ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಆದರೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ತೋರಿಸ್ತದೆ. ಆದರೆ ಬಿಟ್ಟರೆ ಮಿಕ್ಕ ವಿಚಾರದಲ್ಲಿ ನಿಮಗೆ ರಾಜಯೋಗ, ಅಷ್ಟದ್ರವ್ಯ ಪ್ರಾಪ್ತಿ, ನಿಮ್ಮ ಯಾವುದೇ ಕೆಲಸಗಳು ಸುಲಲಿತವಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಅದೇ ರೀತಿಯಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನವ್ರಿಗೆ ಕೊಂಚ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದು ಈ ಸೂರ್ಯನ ಪ್ರಭಾವ, ಸೂರ್ಯನ ಪ್ರವೇಶ ಅಂತ ನೋಡಿದ್ವಿ. ಆದರೆ ಒಂದೇ ಒಂದು ವಿಚಾರದಲ್ಲಿ ಅತ್ಯಂತ ಶುಭವನ್ನು ತರುತ್ತೆ. ನೀವೇನಾದರೂ ಫಾರಿನ್ಗೆ ಹೋಗ್ತಕ್ಕಂಥ ಕೆಲಸದಲ್ಲಿದ್ದೀರಿ, ವಿದೇಶ ಪ್ರಯಾಣ ಈ ತಿಂಗಳಲ್ಲಿ ನಮಗೆ ಬರ್ತಾ ಗುರುಗಳೇ, ಎಕ್ಸಲೆಂಟ್ ಪೀರಿಯಡ್. ಇದಕ್ಕೊಂದು ಬಿಟ್ಟರೆ ಮಿಕ್ಕ ವಿಚಾರಗಳು ಸ್ವಲ್ಪ ಸಮಸ್ಯೆ. ಹಾಗೆ ತುಲಾರಾಶಿ ತುಲಾಲಗ್ನದವ್ರಿಗೆ ಏಕಾದಶ ಭಾವದಲ್ಲಿ ಏಕಾದಶಾಧಿಪತಿ ಇದ್ದಾಗ ಎಲ್ಲ ಕಾರ್ಯಗಳು ಶುಭವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ನಿಮಗೆ ಅತ್ಯಂತ ಲಾಭದ ಕಾಲ ತುಲಾರಾಶಿ ತುಲಾಲಗ್ನದವ್ರಿಗೆ ಎಲ್ಲ ವಿಚಾರದಲ್ಲೂ ಲಾಭವನ್ನು ತರುತ್ತೆ. ಆದರೆ ಆಸೆ ಇತಿಮಿತಿಯಲ್ಲಿರ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ಮ್ಯಾಕ್ಸಿಮಮ್ ನಿಮ್ಮ ಸರ್ಕಾರಿ ಕೆಲಸ, ಸರ್ಕಾರಿ ನೌಕರಿ, ನಿಮ್ಮ ವಿದ್ಯಾಭ್ಯಾಸದಲ್ಲಿ ಆ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ನಿಮ್ಮ ಒಂದು ವ್ಯಾಪಾರ ಕ್ಷೇತ್ರದಲ್ಲಾಗಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಅತ್ಯಂತ ಶುಭ. ಎ ಫಸ್ಟ್ ಪ್ರಿಫರೆನ್ಸ್ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಇದು ಅತ್ಯಂತ ರಾಜಯೋಗದ ಕಾಲ. ನಿಮ್ಮ ಸರ್ಕಾರಿ ಕೆಲಸಕ್ಕೆ ಏನಾದರೂ ಟ್ರೈ ಮಾಡ್ತಿದ್ದೀರಾ, ನೂರಕ್ಕೆ ನೂರು ಭಾಗ ನಿಮಗೆ ಸರ್ಕಾರಿ ಕೆಲಸ ಸಿಕ್ಬಿಡುತ್ತೆ. ಸೂರ್ಯದಶ ಸೂರ್ಯ ಭುಕ್ತಿ ನಡೀತಾ ಇರಬೇಕು ನಿಮ್ಮ ಜಾತಕದಲ್ಲಿ. ಯಾವ ಒಂದು ಫಲಗಳನ್ನು ಕೊಡ್ತಾ ಇದೆ ನೋಡ್ಕೊಳ್ಳಿ. ಈ ಒಂದು ತಿಂಗಳು ಟ್ರೈ ಮಾಡಿ, ನಿಮ್ಗೆಲ್ಲ ಕೆಲಸ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ. ಹಾಗೆ ಧನುರಾಶಿ ಧನುರ್ಲಗ್ನದವ್ರಿಗೆ ಒಂ ಭಾಗ್ಯಾಧಿಪತಿ ಭಾಗ್ಯೋದ ಸ್ಥಾನದಲ್ಲಿದ್ದಾನೆ. ಇದರಿಂದ ನಿಮಗೆ ಖಂಡಿತವಾಗಿ ಅಷ್ಟದ್ರವ್ಯ ಪ್ರಾಪ್ತಿ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಆದರೆ ಭಾಗ್ಯಾದಿ ಬಾ ಯಾವ ಸ್ಥಾನದ ಅಧಿಪತಿ ಯಾವ ಸ್ಥಾನದಲ್ಲಿರುತ್ತೋ ಬಾ ಭಾವಕಾರಕೋ ಕಾರಕೋ ಭಾವನಾಶಾಯ ಅಂತ ಕರೆದ್ವಿ. ಕೆಲವೊಮ್ಮೊಮ್ಮೆ ವಂಚಿತರಾಗ್ತಕ್ಕಂಥದ್ದು ಸಹಿತವಾಗಿ ನೋಡ್ತೇವೆ. ಆದರೂ ತೊಂದರೆ ಇಲ್ಲ. ಒಂಬತ್ತರ ಸ್ಥಾನ ಒಂದಲ್ಲ ಒಂದು ರೀತಿಯಾಗಿ ಸರ್ಕಾರಿ ಕೆಲಸಗಳಿಂದ ಶುಭವನ್ನು ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ಅನೇಕ ರೀತಿಯಲ್ಲಿ ಪೆಂಡಿಂಗ್ ಉಳಿತಕ್ಕಂಥ ಕೆಲಸಗಳು ನಿಜವಾಗ್ಲೂ ಈ ಒಂದು ಪ್ರವೇಶ ಕಾಲದಲ್ಲಿ ನಿಮಗೆ ಶುಭವನ್ನು ತರುತ್ತೆ. ಧನುರಾಶಿವರೆಗೂ ಕೂಡ ಒಂದು ರೀತಿಯಾಗಿ ಅರವತ್ತು ಭಾಗ ಒಳ್ಳೆಯದೇ ಇದೆ. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ ಸ್ವಲ್ಪ ಎಚ್ಚರಿಕೆಯ ಗಂಟೆ ಕಾಲ, ಸ್ವಲ್ಪ ಎಚ್ಚರಿಕೆ ಇರಬೇಕು. ಅದೇ ನಿಮ್ಮ ಜಾತಕದಲ್ಲಿ ಸೂರ್ಯ ಏಕಾದಶ ಫಲಗಳನ್ನು ಕೊಟ್ಟಾಗ ಅತ್ಯಂತ ಶ್ರೀಮಂತಿಕೆ ಬರ್ತಕ್ಕಂಥ ಕಾಲ, ವಿಪರೀತವಾಗಿ ದುಡ್ಡು ಬರುತ್ತೆ, ಹಾಗೆ ವಿಪರೀತವಾಗಿ ಕಷ್ಟನೂ ಇರುತ್ತೆ. ಎಚ್ಚರಿಕೆ. ನೀವು ಇಲ್ಲಿ ಮಕರ ರಾಶಿಯವರು ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಶಿವನ ಆರಾಧನೆ, ಗೋಧಿಯ ಪಾಯಸವನ್ನು ಶಿವನ ದೇವಸ್ಥಾನದಲ್ಲಿ ಈ ಒಂದು ಸಮ ಸಮ ಕಾಲಘಟ್ಟವರೆಗೂ ಕೊಡಬೇಕಾಗಿರ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಕುಂಭರಾಶಿ ಕುಂಭಲಗ್ನದವ್ರಿಗೆ ಅತ್ಯಂತ ಶುಭವನ್ನ, ಯಾಕೆಂದರೆ ಸಪ್ತಮ ಸ್ಥಾನದ ಅಧಿಪತಿ ಸಪ್ತಮದಲ್ಲಿ ಒಂದು ರೀತಿಯಾಗಿ ನಿಮಗೂ ರಾಜಯೋಗದ ಕಾಲ ಅಂತ ನೋಡಿದ್ವಿ. ಮದುವೆ ವಿಳಂಬತೆ ಆಗ್ತಿದ್ರೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ, ಸಾರ್ವಜನಿಕವಾಗಿ ಮನ್ನಣೆಯನ್ನು ಸಿಗ್ತಕ್ಕಂಥದ್ದಿರುತ್ತೆ. ಸರ್ಕಾರಿ ಕೆಲಸಗಳು ಬೇರೆಯವರ ಮುದ್ಯೋ ಅಂದರೆ ಮುಖಾಂತರ ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಮದುವೆ ವಿಚಾರದಲ್ಲಿ ಗೆಲುವನ್ನು ಹಾಗೆ ಬಿಸ್ನೆಸ್ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು. ನಿಮ್ಮ ದಶಾ ಭುಕ್ತಿಗಳಲ್ಲಿ ನಿಮ್ಮ ಜಾತಕದಲ್ಲಿ ಸೂರ್ಯ ಉತ್ತಮ ಭಾವದಲ್ಲಿದ್ದರೆ ಎಕ್ಸಲೆಂಟ್ ಪೀರಿಯಡ್. ಹಾಗೆ ಕೊನೆಯದಾಗಿ ಮೀನರಾಶಿ ಮೀನಲಗ್ನದವ್ರಿಗೆ ಫಸ್ಟು ಕೆಲಸದ ವಿಚಾರವಾಗಿ ನಿಮಗೆ ಅತ್ಯಂತ ಶುಭ. ಸರ್ಕಾರಿ ಕೆಲಸ ಅದರಲ್ಲಿ ಸಿಗೋದ್ರಲ್ಲಿ ಅತ್ಯಂತ ಶುಭವನ್ನು ತರೋದ್ರಲ್ಲಿ ಯಾವುದೇ ಆದಂಥ ಅನುಮಾನವೇ ಬೇಡ ನಿಮಗೆ. ನಾನು ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದೆ ಗುರುಗಳೇ, ಸರ್ಕಾರಿ ಕೆಲಸಕ್ಕೆ ಅರ್ಜಿ ಹಾಕಿದ್ದೆ ಗುರುಗಳೇ, ಖಂಡಿತವಾಗಿ ಮೀನರಾಶಿ ಮೀನಲಗ್ನದಲ್ಲಿದ್ದೀರೋ ನಿಮ್ಮ ಜಾತಕದಲ್ಲಿ ಸೂರ್ಯ ಸ್ಥಾನವನ್ನು ನೋಡ್ಕೊಳ್ಳಿ, ನೂರಕ್ಕೆ ನೂರು ಭಾಗ ಕೆಲಸ ಆಗ್ತದೆ. ನೂರಕ್ಕೆ ನೂರು ಭಾಗ ನಿಮ್ಮ ಕೆಲಸ ಕಾರ್ಯಗಳು ನಡೀತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆಯನ್ನು ತೋರಿಸ್ತಕ್ಕಂಥದ್ದು ಸೂರ್ಯದಶ ಸೂರ್ಯಭುಕ್ತಿ. ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ತೋರಿಸ್ತದೆ. ಬಿಟ್ಟರೆ ಏನಾದರೂ ಕೆಲಸ ಕ್ಷೇತ್ರದಲ್ಲಿದ್ದೀರಾ, ನಿಜವಾಗ್ಲೂ ಕೆಲಸ ಪ್ರಾಪ್ತಿಯಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಇಲ್ಲಿ ಮುಖ್ಯವಾಗಿ ಎರಡು ರಾಶಿಗಳು ಸ್ವಲ್ಪ ಸೂರ್ಯಶಾಂತಿಯನ್ನು ಅಗತ್ಯವಾಗಿ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಒಂದು ಕನ್ಯಾ ರಾಶಿ ಕನ್ಯಾ ಲಗ್ನ, ಹಾಗೆ ಮಕರ ರಾಶಿ ಮಕರ ಲಗ್ನದವರು ಸ್ವಲ್ಪ ಎಚ್ಚರಿಕೆಯ ಕಾಲ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇವ್ರಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಅವ್ರಿಗೆ ಸೂರ್ಯಶಾಂತಿ ಅಗತ್ಯವಾಗಿರ್ತಕ್ಕಂಥದ್ದು, ಗೋವುಗಳಿಗೆ ಚಪಾತಿಯನ್ನು ಕೊಡ್ತಕ್ಕಂಥದ್ದು, ಶಿವನ ಅಷ್ಟೋತ್ತರಗಳನ್ನು ಪಠಣೆ ಮಾಡ್ತಕ್ಕಂಥದ್ದು, ಅಷ್ಟಗಂಧವನ್ನು ಹಣೆಯಲ್ಲಿ ಸ್ಥಾಪನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಈ ಒಂದು ವಿಚಾರ ನಿಮಗೆ ಅಷ್ಟದ್ರವ್ಯ, ರಾಜಕೀಯ ರಾಜಕೀಯ ಭವಿಷ್ಯ, ಹಾಗೆ ನಿಮ್ಮ ಕೆಲಸ ಕಾರ್ಯಗಳು ಎಲ್ಲ ವಿಚಾರದಲ್ಲಿ ಲಾಭವನ್ನು ಕೊಡ್ತಕ್ಕಂಥದ್ದು ಸೂರ್ಯದಶ ಸೂರ್ಯಭುಕ್ತಿ. ಈ ಸಂಚಾರದ ಕಾಲ ಯಾರಿಗೆ ಶುಭ ಇದೆ ನೋಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.